Bharat Mata Ki Jai! Shriram Jai Shriram! Bharat Mata Ki! Ayodhya Prabhu Shri Ramachandra Maharaj Ki!
ಧ್ರುವಂತೆ ರಾಜ ವರುಣಾ ಧ್ರುವಂ ದೇವ ಬೃಹಸ್ಪತಿಃ ಧ್ರುವಂತ ಇಂದ್ರಸ್ವಾಗ್ನಿಶ್ಚ ರಾಷ್ಟ್ರಂ ಧಾರಯತಾಂ ಧ್ರುವಂ.
ಹಿಂದೂ ಸಮಾಜ ಇಡೀ ಪ್ರಪಂಚದಲ್ಲಿ ಇವತ್ತು ನೆಮ್ಮದಿಯಿಂದ, ಶ್ರದ್ಧೆಯಿಂದ, ಭಕ್ತಿಯಿಂದ ಪ್ರಭು ಶ್ರೀರಾಮಚಂದ್ರನ ಪ್ರಾಣ ಪ್ರತಿಷ್ಠಾನ ಕಾರ್ಯಕ್ರಮವನ್ನ ನೆರವೇರಿಸುತ್ತಿರುವಂತ ಎಲ್ಲ ಹಿರಿಯರಿಗೆ ಒಂದು ಧನ್ಯವಾದಗಳನ್ನ ನಿಮ್ಗಳ ಮೂಲಕ ಸಲ್ಲಿಸಲಿಕ್ಕೆ ಇಷ್ಟಪಡ್ತಾ ಇದೆ. ಕಾರಣ ಇಷ್ಟೇನೆ, 550 ವರ್ಷಗಳ ಸತತ ಹೋರಾಟ, ಶ್ರಮ, ಕರಸೇವಕರ ಪರಿಶ್ರಮದಿಂದ ಇವತ್ತು ಮಂದಿರ ನಿರ್ಮಾಣ ಆಗ್ತಿದೆ. ಅದರ ಅಂಗವಾಗಿ ಇಡೀ ಪ್ರಪಂಚದಲ್ಲಿ ಹಿಂದೂ ಸಮಾಜದ ರಾಮ ಭಕ್ತರು ಅನೇಕ ಪೂಜಾ ಕೈಂಕರ್ಯಗಳನ್ನ ಕೈಗೊಂಡು ಹೋಮ ಹವನಗಳನ್ನ ಮಾಡ್ತಾ ಪ್ರಭು ಶ್ರೀರಾಮಚಂದ್ರನನ್ನ ಮತ್ತೆ ಅಯೋಧ್ಯೆಗೆ ಬರ್ಮಾಡ್ಕೊಳ್ಳುವಂತ ನಂಬಿಕೆಯನ್ನ ಪೂಜೆಗಳ ಮೂಲಕ, ಶ್ರದ್ಧೆಯ ಮೂಲಕ ತೋರಿಸ್ತಾ ಇದ್ದಾರೆ. ಇವತ್ತು ಹಬ್ಬದ ವಾತಾವರಣ ಅಂತ ಹೇಳಿ ಹೇಳಿದ್ರೆ ಬಹುಶಃ ಪ್ರತಿ ಮನೆಯಲ್ಲೂ ಪ್ರತಿ ಹಬ್ಬವನ್ನ ಒಂದೊಂದು ರೀತಿಯಲ್ಲಿ ಆಚರಣೆ ಮಾಡ್ತಾರೆ. ಆದ್ರೆ ಇವತ್ತಿನ ಶ್ರೇಷ್ಠತೆ ಏನು ಅಂತ ಹೇಳಿ ಹೇಳಿದ್ರೆ ಎಲ್ಲಾ ಹಿಂದೂ ಮನೆಗಳಲ್ಲೂ ಒಂದೇ ರೀತಿಯ ಹಬ್ಬ ಆಗ್ತಾ ಇದೆ, ಅದು ಪ್ರಭು ಶ್ರೀರಾಮನ ಹಬ್ಬ. ಹಾಗಾಗಿ ಇವತ್ತು ನಮ್ಮ ಜೀವನದ ಸಾರ್ಥಕತೆ ಅಂತ ಹೇಳಿದ್ರೆ ತಪ್ಪಾಗ್ಲಾರ್ದು. ಯಾಕಂದ್ರೆ 10-12 ಜನರೇಷನ್ ಪ್ರಭು ಶ್ರೀರಾಮಚಂದ್ರನ ಮಂದಿರ ಆಗ್ಬೇಕು ಅಂತ ಹೇಳಿ ಕನಸನ್ನ ಕಟ್ಕೊಂಡಂತ ಸಂದರ್ಭ. ಆದ್ರೆ ಸುದೈವ ನಾವೆಲ್ಲರೂ ಬದುಕಿರೋ ಸಂದರ್ಭದಲ್ಲಿ ನಮ್ಮ ಕಾಲಘಟ್ಟದಲ್ಲಿ ನಮ್ಮ ಕಣ್ಮುಂದೆ ಪ್ರಭು ಶ್ರೀರಾಮಚಂದ್ರನ ಪ್ರತಿಷ್ಠಾಪನೆ ಆಗ್ತಾ ಇದೆ, ಪ್ರಾಣ ಪ್ರತಿಷ್ಠಾಪನೆ ಆಗ್ತಿದೆ. ಹಾಗಾಗಿ ನಮಗೆ ಹೆಚ್ಚು ಮಾತನಾಡೋದಕ್ಕಿಂತ ಅದರ ಭಾವನೆಯನ್ನ ಫೀಲ್ ಮಾಡ್ಕೊಳ್ಳೋದಕ್ಕೆ ಒಂದು ಹರ್ಷ ಅಂತ ಹೇಳಿ ಈ ಸಂದರ್ಭದಲ್ಲಿ ಹೇಳ್ತೀನಿ. ಈ ಕಾರ್ಯವನ್ನ ಸಾಕಾರಗೊಳಿಸಲಿಕ್ಕೆ ಪ್ರಾಮಾಣಿಕವಾಗಿ ಹೋರಾಟ ಮಾಡಿದಂತ ಸನ್ಮಾನ್ಯ ನರೇಂದ್ರ ಮೋದಿ ಅವರು, ದೇಶದ ಪ್ರಧಾನಿಗೆ, ಇಡೀ ಹಿಂದೂ ಸಮಾಜ ಅವರಿಗೆ ಧನ್ಯವಾದಗಳನ್ನ ತಿಳಿಸ್ತೇನೆ. ಜೈ ಶ್ರೀರಾಮ್.